ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಲೈಕ್ ಆದ್ರೆ ಅಥವಾ ಸತ್ಯ ಅನ್ಸಿದ್ರೆ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಈ ಚಾನಲ್ ಬಗ್ಗೆ ತಿಳಿಸೋದನ್ನ ಮರಿಬೇಡಿ. ತಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ವಿದ್ಯಾಭ್ಯಾಸದ ಬಗ್ಗೆ ಹೇಳಿದೆ, ಹಾಗೂ ಈ ಒಂದು ವಿಚಾರ ಬಂದ ಅಂತಂದ್ರೆ ಮದ್ವೆ ಏನೋ ಆಯ್ತಪ್ಪ ಆದ್ರೆ ಸಂತಾನ ಆಗ್ತಾ ಇಲ್ಲ ಅಂದ್ರೆ ಸಂತಾನದ ವಿಚಾರ ಬರುತ್ತೆ. ಈ ಈ ವಿಡಿಯೋಲಿ ಎರಡು ಭಾಗ ಮಾಡ್ಕೊಡ್ತೀನಿ, ಯಾಕಂದ್ರೆ ಈ ಸಂತಾನ ಅಂದಾಗ ಸಾಕಷ್ಟು ಜನರಿಗೆ ದೊಡ್ಡದಾದ ವಿಚಾರ ಬರುತ್ತೆ. ಹಾಗಾಗಿ ಈ ಸಂತಾನ ಅಂತ ಬಂದಾಗ ಎರಡು ಭಾಗಗಳಾಗತ್ತೆ. ಯಾಕಂದ್ರೆ ಮೊದಲನೇದಾಗಿ ಈ ಒಂದು ಸಮಯ ಅಂದ್ರೆ ಮುಹೂರ್ತದ ಸಮಯನೂ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಬೇಕಾಗತ್ತೆ, ಮತ್ತೆ ಆ ಒಂದು ಹುಡುಗ ಹುಡುಗಿನ ಜಾತಕ ಅನ್ನೋ ಅನ್ನೋದು ಬೇಕಾಗತ್ತೆ. ಮುಂದಿನ ವಿಚಾರ ಯಾವ್ದಪ್ಪ ಅಂದ್ರೆ ಒಂದು ದೋಷದ ವಿಚಾರ ಬರುತ್ತೆ. ಅದ್ರ ಜೊತೆಯಲ್ಲಿ ಇನ್ನೊಂದೇನ್ ನೋಡ್ತೀವಪ್ಪ ಅಂದ್ರೆ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಅಂದ್ರೆ ಈ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸಿದಾಗ ಒಂದು ಸ್ಪಮ್ಸ್ ರೇಟ್ ಹೇಳ್ತಾರೆ, ಮತ್ತೆ ಅಂಡಾಣು ಬಿಡುಗಡೆ ಆಗ್ತಾ ಇಲ್ಲ, ಅಥವಾ ಒಂದು ಗರ್ಭಕೋಶದಲ್ಲಿ ಗುಳ್ಳೆ ಬರುವಂಥದ್ದು, ಪಿ ಸಿ ಡಿ ಪ್ರಾಬ್ಲಮ್, ಈ ತರ ಸಾಕಷ್ಟು ಥೈರಾಯ್ಡ್ ಇರುವಂಥದ್ದು, ಈ ತರ ಆರೋಗ್ಯಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟದಂಥದ್ನ ಯಾವ ಕಾರಣಾಂತರದಲ್ಲಿ ಒಂದು ಹೇಳ್ತಾರೆ ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲಿ ತಿಳಿಸ್ತಾ ಹೋಗ್ತೀನಿ ನೋಡಿ. ಏನಪ್ಪಾ ಅಂದ್ರೆ ನಮ್ ಎಷ್ಟೋ ಜನರಿಗೆ ಮೊದಲನೇದಾಗಿ ಹೊಡೆತ ಅಂದ್ರೆ ನನ್ನ ಹಿಂದಿನ ವಿಡಿಯೋಲಿ ಹೇಳಿದ್ದೆ, ಸಂತಾನ ಅಂತ ಬಂದಿದ ತಕ್ಷಣ ಹೆಣ್ಣು ಮಕ್ಕಳಿಗೆ ನಾವು ಯಾವ ಒಂದು ಗ್ರಹಗಳು ನೋಡ್ತೀವಪ್ಪ ಅಂದ್ರೆ ಒಂದು ಅಂಗಾರಕನ ಚಂದ್ರನ ದೃಷ್ಟಿಯಿಂದ ನಾವು ನೋಡ್ತೀವಿ. ಯಾಕಂದ್ರೆ ಅಂಗಾರಕನು ಮತ್ತೆ ಚಂದ್ರನೇ ಒಂದು ಅಂಡಾಣುಗೂ ಕಾರಕ ಆಗ್ತಾನೆ, ಮತ್ತೆ ಎಷ್ಟು ಒಂದು ಆ ಒಂದು P C O D problem ಆಗಿರ್ಬೋದು, ಮತ್ತೆ ಒಂದು ಒಂದು ಟ್ವಿಸ್ಟ್ ಪ್ರಾಬ್ಲಮ್ ಆಗಿರ್ಬೋದು, ಸಾಕಷ್ಟು ಈ ಸಂತಾನಕ್ಕೆ ವಿಚಾರ ಬಂದಾಗ ಈ ಒಂದು ಕಾರಣ ಆಗತ್ತೆ. ಅದೇ ಈ ಸ್ಪಮ್ಸ್ ರೇಟ್ ಸರಿಯಾಗಿಲ್ಲ ಅಂದ್ರೆ ಯಾರಿಗೆ ಕಾರಣ ಆಗತ್ತಪ್ಪ ಅಂದ್ರೆ ಒಂದು ಗಂಡು ಮಕ್ಕಳಿಗೆ ಇದಕ್ಕೆ ಕಾರಕ ಶುಕ್ರ ಆಗ್ತಾನೆ. ಹಾಗೂ ಈ ಒಂದು ಶುಕ್ರನಲ್ಲಿ ಚಂದ್ರನ ಶಕ್ತಿ ಕೂಡ ಬೇಕಾಗತ್ತೆ. ಮತ್ತೆ ಎಷ್ಟೋ ಜನ ತಪ್ಪು ಕೆಲ್ಸ ಏನಪ್ಪಾ ಮಾಡ್ತಾರೆ ಅಂದ್ರೆ ಅಂಗಾರಕನ ಒಂದು ಕ್ಷೀಣತೆ ಮಾಡುವಂಥದ್ದು. ಅಂದ್ರೆ ಎಷ್ಟು ಭಾಗದಲ್ಲಿ ನಾವು ಅಂಗಾರಕನು ಒಂದು ತಮ್ಗೆಲ್ಲ ತಿಳಿದಿರ್ಬೋದು, ಅಂಗಾರಕನು ಯಾರಿಗೆ ಅಂಗಾರಕ ದೋಷ ಇರುತ್ತೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅಂಗಾರಕ ದೋಷ ಅಲ್ಲ. ಮೊದಲನೇದಾಗಿ ತಿಳ್ಕೊಳ್ಳಿ, ಅಂಗಾರಕ ದೋಷ ಯಾರಿಗಿರುತ್ತೋ ಪೂರ್ಣವಾಗಿ ಗಂಡು ಸಂತಾನ ಅಂದ್ರೆ ಅವರಿಗೆ ಇಬ್ಬರಿಗೂ, ಅಂದ್ರೆ ಗಂಡ್ ಒಂದು ಹುಡುಗ ಆಗಿರ್ಬೋದು ಹುಡುಗಿಗೂ ಆಗಿರ್ಬೋದು, ಪೂರ್ಣವಾದ ಅಂಗಾರಕ ದೋಷ ಇರ್ಬೇಕು. ಅಂದ್ರೆ ಎಷ್ಟು ಭಾಗದಲ್ಲಿ ಇರ್ಬೇಕಂದ್ರೆ ಒಂದು ಹುಡುಗನಿಗೆ ಅರವತ್ತಿಂದ ಎಪ್ಪತ್ತು ಭಾಗ ಇದ್ರೆ ಈ ಹೆಣ್ಣು ಮಗಳಿಗೆ ಎಪ್ ಒಂದು ಐವತ್ತರಿಂದ ಎಪ್ಪತ್ತು ಭಾಗದಷ್ಟು ಫಲ ಇರ್ಬೇಕು. ಅವಾಗೇನಪ್ಪಾ ಅಂದ್ರೆ ಅಂಡಾಣು ಬಿಡುಗಡೆನೂ ಪೂರ್ಣವಾಗಿರುತ್ತೆ, ಒಂದು ಈ ವೀರಾಣು ಬಿಡುಗಡೆನೂ ಶಕ್ತಿಯುತವಾಗಿರುತ್ತೆ. ಹಾಗೂ ಅದ್ರ ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಈ ಎಲ್ಲದಕ್ಕೂ ಒಂದು ಹುಡುಗನ ವಿಚಾರ ಬಂದಾಗ ನರಗಳ ದೌರ್ಬಲ್ಯ, ನರಗಳ ದೌರ್ಬಲ್ಯಕ್ಕೆ ಕಾರಕ ಯಾರಪ್ಪ ಅಂದ್ರೆ ಶನಿ. ಅಂದ್ರೆ ಆ ಶನಿಯೇ ಯಾವ ಜಾಗದಲ್ಲಿ ಇದಾನೆ ಅನ್ನೋದು ಮುಖ್ಯವಾಗಿ ನೋಡ್ಕೋಬೇಕಾಗತ್ತೆ. ಹಾಗಾಗಿ ಈ ಶು ಶನಿಯನ್ನು ಎಷ್ಟೋ ಜನ ಏನ್ ಮಾಡ್ತಾರೆ, ಬರೇ ಶನಿ ಗ್ರಹ ಕೆಟ್ಟೋದು ಅನ್ನತಕ್ಕಂಥ ಮಾತ್ರ ನೋಡ್ತಾರೆ. ಹಾಗಾಗಿ ಶುಕ್ರ ಶನಿ ಎಲ್ಲಿದ್ದಾರೆ ಅನ್ನೋದು ಮೇನ್ ಒಂದು ಅವನ್ನ ಒಂದು ಹುಟ್ಟಿನ ಒಂದು ಜಾತಕದಲ್ಲಿ ನಾವು ತಗೊಬೇಕಾಗತ್ತೆ. ಎಷ್ಟೋ ಜನರಿಗೆ ಈ ಹೆಣ್ಮಕ್ಳು ವಿಚಾರ ಬಂದಿದ ತಕ್ಷಣ ಒಂದು ಅಂಗಾರಕ ಮತ್ತೆ ಚಂದ್ರನ ವಿಚಾರ ಹೇಳಿದ್ರೆ, ಆದ್ರೆ ಈ ಅಂಗಾರಕ ಒಂದು ಚಂದ್ರ ಯಾವ ಕಾರಣ ತಿರುಗ್ಬೇಕಪ್ಪ ಅಂದ್ರೆ ಒಂದು ಪ್ರತಿ ತಿಂಗಳು ಋತುಮತಿ ಅಂದ್ರೆ ಶುಕ್ರನ ಅಲ್ಲೂ ಒಂದು ಕಾಲ ಬರುತ್ತೆ. ಹಾಗಾಗಿ ಒಂದು ಪ್ರತಿ ತಿಂಗಳು ಅವ್ರಿಗೆ ಒಂದು ಪೀರಿಯಡ್ ಅನ್ನೋದಿರುತ್ತೆ. ಆ ಸಮಯ ಯಾವ ಒಂದು ಭಾಗ ಇರುತ್ತೆ ಅಂದ್ರೆ ಎಷ್ಟು ಒಂದು ಪ್ರಮಾಣ ಇರುತ್ತೆ. ಇಲ್ಲಿ ಏನಪ್ಪಾ ಅಂದ್ರೆ ಎಷ್ಟೋ ಜನರಿಗೆ ಇಲ್ಲಿ ತಮ್ಗೆಲ್ಲ ತಿಳಿದಿರ್ಬೋದು, ಹಿಮೋಗ್ಲೋಬಿನ್ ಲೆವೆಲ್ ಅಂದ್ರೆ ಹಿಮೋಗ್ಲೋಬಿನ್ ಲೆವೆಲ್ ಎಷ್ಟ್ ಇದೆ ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ. ಏನಪ್ಪಾ ಅಂದ್ರೆ ಹಿಮೋಗ್ಲೋಬಿನ್ ಲೆವೆಲ್ ಕಮ್ಮಿ ಆಗಿದೆ ಆದ್ರೆ ಒಂದು ಪೀರಿಯಡ್ ಆಗುವಂತ ಸಮಯದಲ್ಲಿ ಅಂದ್ರೆ ಹೆಣ್ಮಕ್ಳಿಗೆ ಇದೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಅವ್ರ ಬಾಡಿ ಪ್ಯೂರಿಫಿಕೇಶನ್ ಅನ್ನೋದು ಈಸಿಯಾಗಿ ಆಗತ್ತೆ. ಅಂದ್ರೆ ಬ್ಲಡ್ ಪ್ಯೂರಿಫೈ ಅನ್ನೋದು ಆ ಕೆಟ್ಟ ಒಂದು ಒಂದು ಏನಿರುತ್ತೋ ಆ ಋತುಮತಿಯಲ್ಲಿ ಒಂದು ಋತುಚಕ್ರದಲ್ಲಿ ಅದು ಕ್ಲಿಯರೆನ್ಸ್ ಆಗತ್ತೆ. ಆ ಸಮಯದಲ್ಲಿ ಏನಾದ್ರು ಅವ್ರಿಗೆ ಬ್ಲಡ್ ಅನ್ನೋದೇ ಇಲ್ಲ ಅಂದ್ರೆ ಏನಂತ ಪ್ಯೂರಿಫೈ ಆಗತ್ತೆ. ಹಾಗಾಗಿ ಅದೊಂದು ತಿಳ್ಕೊಬೇಕಾಗತ್ತೆ. ಮತ್ತೆ ಎಷ್ಟೋ ಜನರಿಗೆ ಒಂದು ಗರ್ಭಕೋಶಕ್ಕೆ ಸಂಬಂಧಪಟ್ಟದಂತ ಕಾಯಿಲೆ ಆಗಿರ್ಬೋದು, ಅಲ್ಲಿ ನೀರು ಒಂದು ಗುಳ್ಳೆ ಅನ್ನೋದು ಆಗಿರ್ಬೋದು, ಅಥವಾ ಫ್ಯಾಟಿ ಒಂದು ಸಂಬಂಧ ಆಗಿರ್ಬೋದು. ಈ ಎಲ್ಲ ಅದಕ್ಕೂ ಕಾರಣ ಏನಂದ್ರೆ ಶುಕ್ರನು ಯಾವ ದೃಷ್ಟಿಯಲ್ಲಿದ್ದಾನೆ, ಶುಕ್ರನ್ಗೆ ಅಫೆಕ್ಟೆಡ್ ಗ್ರಹ ಏನಾರು ಇದೆಯಾ ಅನ್ನೋದು ಮುಖ್ಯವಾಗತ್ತೆ. ಆದ್ರೆ ಈ ದೋಷ ಸೆಕೆಂಡ್ರಿ. ಆದ್ರೆ ಈ ರೀತಿಯಲ್ಲಿ ಮೆಡಿಕಲ್ ಸಂಬಂಧಪಟ್ಟದಂತದ್ನ ನಾವ್ ಹೇಗಪ್ಪ ಅಂದ್ರೆ ಈ ಜಾತಕ ಜಾತಕದ ಮುಖೇನನೇ ನಾವು ತಿಳ್ಕೊಬೋದು. ಏನಂದ್ರೆ ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಬರೇ ಮೆಡಿಕಲ್ ಅನ್ನೋದು ಇರುತ್ತೆ, ಆದ್ರೆ ಎರಡೂನು ನಾವು ಡಯಾಗ್ನೋಸ್ ಮಾಡ್ಬೇಕಾಗತ್ತೆ. ಏನಂದ್ರೆ ಈ ಒಂದು ಜಾತಕ ಅಂತ ಬಂದಾಗ ಹೇಗೆ ಒಂದು ಜ ಒಂದು ಮೆಡಿಕಲ್ ಅಲ್ಲಿ ಏನ್ ರಿಸಲ್ಟ್ ಬರುತ್ತೋ ಅದೇ ರಿಸಲ್ಟ್ ಕೂಡ ಒಂದು ತಿಳ್ಕೊಂಡು, ಆದ್ರೆ ಯಾವ ವ್ಯಕ್ತಿ ಜ ಒಂದು ವಿದ್ಯಾಭ್ಯಾಸವನ್ನ ಅಂದ್ರೆ ಈ ಜಾತಕ ಅನ್ನೋದು ತಿಳ್ಕೊಂಡಿರ್ತಾರೋ ಆ ವ್ಯಕ್ತಿ ಹತ್ರ ಕರೆಕ್ಟ್ ಆಗಿ ಡೇಟಾ ಬೇಸ್ ಮೇಲೆ ಹೋಗಿದೆ ಆದ್ರೆ ನಿಮ್ಮ ಹತ್ರ ಮೊದಲನೇದಾಗಿ ಏನೇನ್ ಇರ್ಬೇಕು, ಡೇಟು, ಹುಟ್ಟಿದ ತಾರೀಕು, ಸಮಯ, ಒಂದು ಯಾವ ಜಾಗದಲ್ಲಿ ಹುಟ್ಟಿದೀರಾ ಅನ್ನೋದಕ್ಕೆ ಸರಿಯಾದ ಮಾಹಿತಿ ಇದ್ರೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ನೀವು ಡೇಟಾಬೇಸ್ ಸಿಗುತ್ತೆ. ಎರಡನೇದು, ಇವೆರಡು ಏನೋ ಒಂದು ಓಕೆ. ಆದ್ರೆ ಮುಖ್ಯವಾಗಿ ಇನ್ನೊಂದು ತಪ್ಪು ಕೆಲಸ ಹೆಣ್ಮಕ್ಳುಗಳು ಏನ್ ಮಾಡ್ತಾರಪ್ಪ ಅಂದ್ರೆ, ಋತುಮತಿ ಆದಾಗ ಅಂದ್ರೆ ಅವ್ರು ಫಸ್ಟ್ ಮೆಚೂರ್ಡ್ ಆಗಿದ ಡೇಟು ಟೈಮಿಂಗ್ಸು ಇಟ್ಕೋಬೇಕಾಗತ್ತೆ. ಯಾವ ಕಾರಣ? ಮೊದಲನೇದಾಗಿ ಎಲ್ಲಿ ಬಂತಪ್ಪ ಅಂದ್ರೆ ಅವ್ರಿಗೆ ಮಗು ಜನನ ಆಗ್ತಾ ಇಲ್ಲ ಅಂತ ಬಂದಾಗ, ಅಂದ್ರೆ ಒಂದು ಗರ್ಭಕೋಶ ನಿಲ್ತಾ ಇಲ್ಲ ಅಂದಾಗ. ಎರಡನೇದು ಒಂದು ಆ ಅವ್ರಿಗೆ ಒಂದು ಗರ್ಭಕೋಶಕ್ಕೆ ಸಂಬಂಧಪಟ್ಟದಂತ ಕಾಯಿಲೆ, ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಎಷ್ಟೋ ಜನರಿಗೆ ಈ ಒಂದು ಗರ್ಭಕೋಶದ ಕ್ಯಾನ್ಸರ್ ಅನ್ನೋದು ಬರ್ತಾ ಇದೆ. ಈ ಯಾವ ಕಾರಣಾಂತರದಲ್ಲಿ ಬರ್ತಾ ಇದೆ ಅನ್ನೋದು ತಿಳ್ಕೊಬೋದು, ಈ ಒಂದು ಸಮಯ ತಿಳಿದಿದೆ. ಆದ್ರೆ ಮತ್ತೆ ಇನ್ನೊಂದು ಸಂತಾನದ ವಿಚಾರ ಬಂದಿದ ತಕ್ಷಣ ಮದ್ವೆಯ ಮುಹೂರ್ತ. ಈ ಮದ್ವೆ ಮುಹೂರ್ತದಲ್ಲೂ ಏನಾರು ಅಪ್ಪಿ ತಪ್ಪಿ ಏನಾರು ತಪ್ಪು ಕೆಲಸ ಮಾಡಿದ್ರೆ ಅವ್ರಿಗೆ ಸಂತಾನದ ತೊಂದರೆ ಇರುತ್ತೆ. ಹಾಗಾಗಿ ಇದು ಒಂದಕ್ಕೊಂದು ಸಂಬಂಧ ಇದೆ. ಹಾಗಾಗಿ ಈ ವಿಡಿಯೋ ಸಾಕಷ್ಟು ಭಾಗಗಳಿರುತ್ತೆ. ಹಾಗಾಗಿ ತಾವುಗಳು ಮರೀದೆ ನನ್ನ ಮುಂದಿನ ವಿಡಿಯೋ ಕಾಯ್ತಾರೆ, ಯಾಕಂದ್ರೆ ಇದು ಪೂರ್ತಿಯಾಗಿ ಹೇಳಕ್ಕಾಗಲ್ಲ. ಹಾಗಾಗಿ ನಿಮ್ಗೆ ಈ ವಿಡಿಯೋಲಿ ಎರಡರಿಂದ ನಾಲ್ಕು ಭಾಗ ಆದ್ರೂ ನಾನು ಈ ಒಂದು ಮಾಡ್ಕೊಂತೀನಿ. ಯಾಕಂದ್ರೆ ಒಂದು ಸಂತಾನದ ವಿಚಾರ ಬಂದಾಗ ಅದಕ್ಕೆ ಪರಿಹಾರನೂ ಕೂಡ ಈ ರೀ ಈ ನನ್ನ ವಿಡಿಯೋಲೇ ತಿಳಿಸ್ತಾ ಹೋಗ್ತೀನಿ. ನನ್ನ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ನನ್ನ ನಮಸ್ಕಾರ.